ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ ಒಂಬತ್ತನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ. ಸುಮಂತ್ ಮಹಡಿಯ ಮೇಲೆ ಓಡಾಡುತ್ತಾ ಇರುವಾಗಲೇ ಮಹಡಿ ಮೇಲಿನ ಇನ್ನೊಂದು ಭಾಗದಲ್ಲಿ ಸುಳಿವುಗಳನ್ನು ನಾಶ ಮಾಡೋ ಕೆಲಸ ನಡೀತಾ ಇತ್ತು. ಸುಮಂತನ ಕಣ್ಣಿಗೆ ಯಾವ ಸಾಕ್ಷಿಯೂ ಸಿಗದೆ ನಿರಾಸೆಯಿಂದ ಕೆಳಗೆ ಬಂದನು. ಸರಯುವಿನ ರೂಮಿನಲ್ಲಿ ಇಣುಕಿ ನೋಡಿದ ಸುಮಂತನಿಗೆ ಸರಯು ಹಾಗೂ ಚೈತಾಲಿ ಶಾಂತಿಯಿಂದ ನಿದ್ರೆ ಮಾಡಿರುವುದು ನೆಮ್ಮದಿ ತಂದಿತು. ಮಾಯಾ, ನಾನು ಹೇಳೋ ಮಾತನ್ನು ಸರಿಯಾಗಿ ಕೇಳಿಸ್ಕೊ. ಅಪ್ಪು ಆರಾಮಾಗಿ ಆಟ ಆಡ್ಕೊಂಡಿದ್ದಿದ್ದು ಸರಿಯುನಿಂದ ಅನ್ನಿಸ್ಬಾರ್ದು. ಸೊ ಇನ್ನೊಂದೆರಡು ದಿನ ಅಪ್ಪುಗೆ ಮಾತ್ರೆ ಹಾಕೋದು ಬೇಡ ಅಂತ ಪೊನ್ನಿಗೆ ಹೇಳಿಬಿಡು. ಹಾಗೆ ಡಾಕ್ಟರ್ ರವೀಶ್ ಇದ್ದಾರಲ್ಲ, ಅವ್ರನ್ನ ಬಂಗ್ಲೆಗೆ ಬರೋಕ್ಕೆ ಹೇಳು. ಮುಂದಿಂದೆಲ್ಲ ಅವ್ರು ನೋಡ್ಕೊಳ್ತಾರೆ. ಬಟ್ ಬಿ ಕೇರ್ಫುಲ್, ಸರಿಯು ಅಪ್ಪುಗೆ ಅನಿವಾರ್ಯ ಅಲ್ಲ ಅನ್ನೋದು ಆ ಮನೆಯಲ್ಲಿ ಎಲ್ಲರೂ ನಂಬೋ ಹಾಗೆ ಮಾಡಬೇಕು ನೀನು. ಜೊತೆಗೆ ಅಪ್ಪುನ ನಿನ್ನಷ್ಟು ಚೆನ್ನಾಗಿ ಯಾರೂ ನೋಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನಿಸ್ಬೇಕು. ಅಷ್ಟು ಪ್ರೀತಿ ಕೊಡೋ ಹಾಗೆ ನಾಟಕ ಮಾಡಬೇಕು ನೀನು ಎಂದು ಸೂಚನೆ ನೀಡಿದ ಅಣ್ಣಯ್ಯ ಮಾಯಾಳಿಗೆ. ಸರಿ ಅಣ್ಣಯ್ಯ, ನೀನು ಹೇಳ್ದ ಹಾಗೆ ಮಾಡ್ತೀನಿ. ನಿರಾಸಕ್ತಿಯಿಂದ ನುಡಿದು ಹೊರಟವಳನ್ನು ತಡೆದು ನಿಲ್ಲಿಸಿದ ಅಣ್ಣಯ್ಯ, ಇನ್ನು ಸ್ವಲ್ಪ ದಿನ ಅಷ್ಟೇ ಮಾಯಾ, ನಿನ್ನ ಪ್ರೀತಿ ನಿನಗೆ ಸಿಕ್ಕೇ ಸಿಗುತ್ತೆ, ಆಮೇಲೆ ಆ ಮನೆಗೆ ನೀನೇ ಯಜಮಾನಿ ಎಂದವನು ಏನೋ ನೆನಪಿಸಿಕೊಂಡವನಂತೆ, ಅಂದಹಾಗೆ ಆ ಮನೆ ಯಜಮಾನಿ ಹೇಗಿದ್ದಾಳೆ ಎಂದು ತುಟಿ ಕೊಂಕಿಸಿ ಕೇಳಿದ. ಇನ್ನೂ ಉಸಿರಾಡ್ತಾ ಇದ್ದಾಳೆ ಎಂದು ಹೇಳಿದ ಮಾಯಾ ತನ್ನ ರೂಮಿಗೆ ಬಂದಳು. ತನ್ನ ಫೋನಿನಲ್ಲಿ ಇದ್ದ ತನ್ನ ಹಾಗೂ ತನ್ನ ಪ್ರಿಯಕರನ ಫೋಟೋ ನೋಡುತ್ತಾ ನಿದ್ರಿಸಿದಳು. ಬೆಳಿಗ್ಗೆ ತಿಂಡಿಯ ಸಮಯಕ್ಕೆ ಹೊರಬಂದ ಎಲ್ಲರಿಗೂ ಅಪ್ಪುವಿನ ಕಿಲಕಿಲ ನಗು ಸ್ವಾಗತ ನೀಡಿತು. ಮಾಯಾಳ ಬಳಿ ಆಡುತ್ತಿದ್ದ ಅಪ್ಪು ತುಂಬ ಖುಷಿಯಲ್ಲಿ ಇದ್ದ. ಮಾಯಾ ಅವನೊಡನೆ ಮಗುವಾಗಿ ಆಡುತ್ತಿದ್ದಳು. ಅದನ್ನು ನೋಡಿದ ರಾಯರ ಕಣ್ಣುಗಳು ತುಂಬಿ ಬಂದಿತ್ತು. ನಗು ಕೇಳಿ ಹೊರಬಂದ ಸುಮಂತನನ್ನು ನೋಡಿ ರಾಯರು, ಈ ಮನೆಗೆ ಮಾಯಾ ಸರಿಯಾದ ಸೊಸೆ, ನಮ್ಮ ಆಯ್ಕೆ ತಪ್ಪಿಲ್ಲ ಎಂದು ಸುಮಂತನ ಬೆನ್ನು ಚಪ್ಪರಿಸಿದರು. ಸುಮಂತನ ಕಣ್ಣುಗಳು ಅಚ್ಚರಿಯಿಂದ ಅರಳಿದರೆ ಸುಷ್ಮಾಳ ಕಣ್ಣು ಅಸಹಾಯಕತೆಯಿಂದ ಬಾಗಿತ್ತು. ರೂಮಿನಲ್ಲಿ ಲಕ್ಷ್ಮಿಯ ನೆರವಿನಿಂದ ಸ್ನಾನ ಮುಗಿಸಿ ಬಂದ ಸರಯುವನ್ನು ಸ್ವಾಗತಿಸಿದ್ದು ಮಾಯಾ. ಗುಡ್ ಮಾರ್ನಿಂಗ್ ಸರಿಯು, ಹೇಗಿದೆ ಕಾಲು ನೋವು ಎಂದು ಕೇಳಿದಳು ಕಕ್ಕುಲತೆಯಿಂದ. ಮೋಸ್ಟ್ಲಿ ಫ್ರ್ಯಾಕ್ಚರ್ ಆಗಿರಬೇಕು, ತುಂಬ ನೋವಿದೆ, ಇವತ್ತು ಎಕ್ಸ್ರೇ ತೆಗೆದ ಮೇಲೆ ಗೊತ್ತಾಗುತ್ತೆ ಎಂದು ನೋವಿನಿಂದ ಮುಖ ಕಿವುಚುತ್ತಾ ನುಡಿದಳು ಸರಯು. ಓಹ್, ಓಕೆ ಓಕೆ, ತುಂಬ ಸ್ಟ್ರೈನ್ ಮಾಡ್ಕೊಳ್ಬೇಡ, ಏನೇ ಬೇಕಾದರೂ ಲಕ್ಷ್ಮಿ ಅಥವಾ ಪೊನ್ನಿ ಯಾರನ್ನಾದರೂ ಕರಿ. ಮತ್ತು ಚೈತಾಲಿ ಬಗ್ಗೆ ಏನೂ ಯೋಚನೆ ಮಾಡಬೇಡ, ಅಪ್ಪು ಜೊತೆಗೆ ಅವಳನ್ನು ನಾ ನೋಡ್ಕೊಳ್ತೀನಿ ಎಂದಳು.
ನಿಮಗೆಲ್ಲ ಹೇಗೆ ಧನ್ಯವಾದ ಹೇಳಬೇಕೋ ನಂಗೆ ಗೊತ್ತಾಗ್ತಾನೇ ಇಲ್ಲ ಎಂದಳು ಸರಯು ಕೃತಜ್ಞತೆಯಿಂದ ಒದ್ದೆಯಾದ ಸ್ವರದಲ್ಲಿ. ನಮ್ಮ ನಮ್ಮ ಮಧ್ಯೆ ಈ ಮಾತೆಲ್ಲ ಯಾಕೆ ಸರಿಯು? ನೀನು ನಮ್ಮನೊಳೆ ಆಗೋಗಿದೆಯಾ. ಪೊನ್ನಿ ಕೈಲಿ ತಿಂಡಿ ಕಳಿಸ್ತೀನಿ, ನೀನು ಓಡಾಡಬೇಡ ಎಂದು ಹೇಳಿ ಚೈತಾಲಿಯನ್ನು ಕರೆದುಕೊಂಡು ಹೊರಗೆ ಹೋದಳು ಮಾಯಾ. ವಾ, ಅಪ್ಪನ ನೋಡ್ಕೊಂಡಿದ್ದು ಒಂದೇ ದಿನಕ್ಕೆ ಮುಗ್ದೋಯ್ತಾ? ಅದಕ್ಕೆ ಹೇಳಿದ್ದು ನಿಮ್ಮ ನಿಮ್ಮ ಕೆಲಸ ಎಷ್ಟೋ ಅಷ್ಟು ನೋಡ್ಕೊಂಡು ಹೋಯ್ತಿರ್ಬೇಕು ಅಂತ. ಸುಮ್ಕೆ ಎಲ್ಲ ರಿಸಿಯಕ್ಕೂ ತಲೆ ಹಾಕಿ ನಿಮ್ಮ ತಲೆಗೆ ತಂದ್ಕೋಬಾರ್ದು. ಇನ್ಮೇಲಾದರೂ ನಿಮ್ದು ಎಷ್ಟಾಯ್ತೋ ಅಷ್ಟೇ ನೋಡ್ಕೊಂಡು ತ್ಯಾಪ್ಗಿರಿ. ತಿಂಡಿ ತಂದುಕೊಟ್ಟ ಪೊನ್ನಿ ಸರಿಯುಗೆ ಹೇಳಿ ನಿರ್ಲಕ್ಷ್ಯದಿಂದ ನೋಡಿದಳು. ಸರಯು ಭಯದಿಂದ ಕೂಡಿದ ಅಚ್ಚರಿಯ ನೋಟ ಪೊನ್ನೆಡೆ ಬೀರಿದಳು. ನಾನು ಹೇಳ್ತಿರೋದು ನಿನ್ನ ಒಳ್ಳೆಯದಕ್ಕೆಯ. ಇಲ್ಲಿರೋ ಗಂಟ ಕಣ್ಣು ಕಿವಿ ಬಾಯಿ ಮುಚ್ಕೊಂಡಿರು ಎಂದು ಹೇಳಿ ಹೊರಟು ಹೋದಳು ಪೊನ್ನಿ. ಸರಯು ಅಯೋಮಯಳಾಗಿ ಪೊನ್ನಿ ಹೋದ ಕಡೆಯೇ ನೋಡುತ್ತಿದ್ದಳು. ಅಷ್ಟರಲ್ಲಿ ಅರುಣ್ ಕೋಣೆಯ ಒಳಗೆ ಬಂದನು. ಸರಯು ಸ್ವಲ್ಪ ಶಾಕ್ನಲ್ಲಿ ಇದ್ದಂತೆ ಕಂಡಿತು ಅವನಿಗೆ. ಏನಾಯಿತು ಎಂದು ಕೇಳಿದ. ಆ ಪೊನ್ನಿ ಎಂದು ಸರಯು ತಕ್ಷಣವೇ ಏನಿಲ್ಲ ಎಂದಳು. ಅರುಣ್ ಕೂಡ ಪೊನ್ನಿ ಹೋದ ದಿಕ್ಕಿನ ಕಡೆ ಒಂದೆರಡು ಕ್ಷಣ ನೋಡಿ ಸಣ್ಣ ದನಿಯಲ್ಲಿ, ಹೀಗೆ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ, ಆ ಪೊನ್ನಿಯಿಂದ ಸ್ವಲ್ಪ ದೂರನೇ ಇರಿ, ಅವಳು ಸರಿ ಇಲ್ಲ ಎಂದನು. ಸರಯುವಿನ ಮುಖದ ಮೇಲೆ ಪ್ರಶ್ನಾರ್ಥಕ ಚಿಹ್ನೆ ಕಂಡು, ಅದೆಲ್ಲ ದೊಡ್ಡೋರ ಮನೆ ಸಮಾಚಾರ, ನಮಗೆ ಯಾಕೆ ಬೇಕು ಹೇಳಿ ಎಂದು ಹೇಳಿ, ಈಗ ನೋವು ಹೇಗಿದೆ ಎಂದು ಕೇಳಿದ. ನೋವಿದೆ ಎಂದವಳ ಕಣ್ಣುಗಳು ಅವನ ಕೈಯಲ್ಲಿ ಇದ್ದ ತಾಜಾ ಬಿಳಿ ಗುಲಾಬಿ ಹೂಗಳ ಬೊಕ್ಕೆ ಕಂಡು ಅರಳಿತ್ತು. ಮುಖದ ಮೇಲೆ ನಗು ಪಸರಿಸಿತ್ತು. ಓಹ್, ನಾನೀ ಹೂಗಳನ್ನು ತಂದಿದ್ದಕ್ಕೂ ಸಾರ್ಥಕ ಆಯಿತು ಬಿಡಿ. ಇದರಿಂದ ಆದರೂ ನಿಮ್ಮ ಮುಖದ ಮೇಲೆ ನಗು ಕಾಣಿಸ್ತಲ್ಲ. ನಿನ್ನೆಯಿಂದ ನಿಮ್ಮ ನೋವಿನ ಮುಖ ನೋಡಿ ತುಂಬ ಸಂಕಟ ಆಗ್ತಾಯಿತ್ತು. ಈ ಹೂಗಳು ಇಲ್ಲೇ ನಿಮ್ಮ ರೂಮಲ್ಲೇ ಇರಲಿ ಎಂದು ಹೇಳಿ ಅಲ್ಲೇ ಇದ್ದ ಫ್ಲವರ್ ವಾಸ್ ಕಡೆ ನಡೆದನು. ಅದೇ ಸಮಯಕ್ಕೆ ಸರಿಯಾಗಿ ಸುಮಂತ್ ಕೂಡ ಸರಯುವನ್ನು ನೋಡಲು ಬಂದನು. ತಿಳಿ ಗುಲಾಬಿ ಬಣ್ಣದ ಲಾಂಗ್ ಸ್ಕರ್ಟ್ ಜೊತೆಗೆ ಅಚ್ಚ ಬಿಳಿಯ ಬಣ್ಣದ ಟಾಪ್ ಧರಿಸಿದ್ದ ಸರಯು ಕಂಡು ಸುಮಂತನ ಮುಖದ ಮೇಲೆ ತೆಳುನಗು ಹರಡಿತ್ತು. ಅವನ ಕೈಲಿದ್ದ ತಿಳಿ ಗುಲಾಬಿ ಬಣ್ಣದ ಗುಲಾಬಿಗಳನ್ನು ಕಂಡು ಸರಿಯುವಿನ ಕೆನ್ನೆ ಕೂಡ ಅದೇ ಬಣ್ಣಕ್ಕೆ ತಿರುಗಿತ್ತು. ಹೇಗಿದ್ದೀಯಾ ಸರಿಯು? ತಿಂಡಿ ತಿಂದ್ಯಾ? ಮಾತ್ರೆ ತಗೊಂಡಾಯ್ತಾ ಎಂದು ಕೇಳಿದ. ಅವನ ದನಿಯಲ್ಲಿದ್ದ ಕಾಳಜಿ ಹಾಗೂ ಮೃದುತ್ವಕ್ಕೆ ಸರಯುವಿನ ಮನ ಸೋತಿತ್ತು. ಅವನ ಸ್ನೇಹ ಸೂಸುವ ಕಣ್ಣುಗಳ ಕಡೆಯೇ ನೋಡುತ್ತಾ, ಹ್ಞೂ, ತಿಂಡಿ ಮಾತ್ರೆ ಎರಡೂ ತಗೊಂಡಾಯಿತು ಎಂದಳು ಸರಿಯು. ತಾನು ತಂದ ಗುಲಾಬಿ ಗುಚ್ಛ ಸರಿಯುವಿನ ಕೈಗೆ ನೀಡಲು ಹೋದವನ ದೃಷ್ಟಿ ಅರುಣ್ ಜೋಡಿಸುತ್ತಿದ್ದ ಬಿಳಿಯ ಗುಲಾಬಿ ಹೂಗಳ ಹೂದಾನಿ ಕಡೆ ಹೋಯಿತು. ತಕ್ಷಣ ತಾನು ತಂದ ಗುಲಾಬಿ ಹೂಗಳನ್ನು ತನ್ನ ಬಳಿಯೇ ಇಟ್ಟುಕೊಂಡ. ಅವನು ನೀಡುವ ಹೂಗಳಿಗಾಗಿ ಮುಂದೆ ಚಾಚಿದ್ದ ಸರಿಯುವಿನ ಕೈ ಹಿಂದೆ ಸರಿಯಿತು.
ಇವುಗಳ ಅವಶ್ಯಕತೆ ಇಲ್ಲಿಲ್ಲ ಅನಿಸುತ್ತೆ ಎಂದು ಒರಟಾಗಿ ಹೇಳಿ ಹೊರಗೆ ಹೋದನು ಸುಮಂತ್. ಅವನು ರಭಸದಿಂದ ತಿರುಗಿದಾಗ ಅವನ ಕೈಲಿದ್ದ ಗುಲಾಬಿ ಹೂಗಳ ಪಕಳೆಗಳು ಸರಯು ಕುಳಿತಿದ್ದ ಹಾಸಿಗೆಯ ಮೇಲೆ ಬಿದ್ದಿತು. ಆ ಪಕಳೆಗಳು ಸರಯುವಿನ ದಿಂಬಿನ ಅಡಿಯಲ್ಲಿ ಭದ್ರವಾಗಿ ಕುಳಿತಿತ್ತು. ಅಣ್ಣ, ನೀವು ಹೇಳ್ದ ಹಾಗೆ ಆ ಹುಡುಗಿ ಬಗ್ಗೆ ಎಲ್ಲ ವಿಚಾರಿಸಿದ್ವಿ. ಆ ಹುಡುಗಿ ಗೀತಾ ಹೇಳಿದ್ದೆಲ್ಲ ನಿಜ. ಅವಳು ಸರಿಯು ಇಬ್ಬರೂ ದೋಸ್ತುಗಳೇ, ಒಟ್ಟಿಗೆ ಒಂದೇ ಕಾಲೇಜಿನಾಗೆ ಓದಿರೋದು. ಮತ್ತು ಈ ಹುಡುಗಿ ಗೀತಾ ಬೆಂಗಳೂರಲ್ಲಿ ಒಂದು ಕಂಪ್ನೀಲಿ ಕೆಲಸ ಮಾಡ್ತಾ ಇದ್ದಾಳೆ. ಅವಳಿಗೊಬ್ಬ ಅಣ್ಣ ಕೂಡ ಇದ್ದಾನೆ, ಮತ್ತು ಅವನಿಗೆ ಒಬ್ಬಳು ಗರ್ಲ್ ಫ್ರೆಂಡ್ ಕೂಡ ಇದ್ದಾಳೆ. ಆದರೆ ಆಕಿ ಸರಿಯೂ ಅಲ್ಲ. ತನ್ನ ಚೇಲಗಳು ಹೇಳಿದ ಮಾತನ್ನು ಕೇಳಿದ ಪ್ರಶಾಂತನ ತಲೆಕೆಟ್ಟು ಹೋಯಿತು. ಇನ್ನು ಹತ್ತು ದಿನ ಟೈಮ್ ಕೊಡ್ತೀನಿ ಮಕ್ಕಳ, ಸರಿಯೋ ಫ್ರೆಂಡ್ಸ್ ಯಾರು, ಈಗ ಎಲ್ಲಿದ್ದಾರೆ, ಅವಳು ಯಾರನ್ನಾದರೂ ಭೇಟಿ ಮಾಡಿದ್ಲಾ, ಎಲ್ಲ ವಿಷಯ ತಿಳ್ಕೊಂಬರ್ಬೇಕು. ನೀವೇನಾದರೂ ವಿಷಯ ತಿಳ್ಕೊಂಡು ಬರದೇ ಇದ್ದರೆ ಒಬ್ಬೊಬ್ಬರು ಬುರುಡೆಗೂ ಬಿಸಿನೀರು ಕಾಯಿಸ್ಬಿಡ್ತೀನಿ ಎಂದು ಬಾಟಲಿ ಎತ್ತಿದ. ನೋಡಿ, ಆ ನಿಮ್ಮ ಮಗಳು ಓಡಿ ಹೋಗಿ ನಮಗೆಂಥ ಪರಿಸ್ಥಿತಿ ತಂದಿಟ್ಲು. ಇವತ್ತು ಪ್ರಶಾಂತನ ಕಡೆಯವರು ನಮ್ಮ ಜಮೀನಿನ ಸುತ್ತ ಬೇಲಿ ಹಾಕಿದ್ದಾರೆ. ನಮ್ಮ ಜಮೀನು ಒಳಗೆ ಹೋಗೋಕ್ಕೆ ನನಗೆ ಬಿಡಲಿಲ್ಲ. ಸಾಲ ತೀರಿಸು, ಆಮೇಲೆ ಒಳಗೆ ಬಿಡ್ತೀವಿ ಅಂದ್ಬಿಟ್ರು ಬುಸುಗುಡುತ್ತಾ ಹೇಳಿದರು ನಾಗಮ್ಮ. ಸಾಲ ಮಾಡಿದ ನ್ಯಾಯಕ್ಕೆ ನೀನು ಒಡವೆಗಳಿಗೆ ತಾನೇ, ಆ ಒಡವೆಗಳನ್ನು ಮಾರು, ಸಾಲ ತೀರಿಸು. ನನ್ನ ಮಗಳಿಗೂ ಈ ಸಾಲಕ್ಕೂ ಸಂಬಂಧ ಇಲ್ಲ, ಸುಮ್ಮನೆ ಅವಳನ್ನ ಮಧ್ಯ ತರಬೇಡ ಎಂದರು ರಾಮಕೃಷ್ಣಯ್ಯ. ಓ, ಮಗಳ ಬಗ್ಗೆ ಏನು ಒಂದು ಮಾತಾಡೋಂಗಿಲ್ಲ, ಕೋಪ ಮೂಗಿನ ತುದಿಗೆ ಬಂದ್ಬಿಡುತ್ತೆ. ಓಡ್ ಹೋಗಿ ಮುಸ್ ಮುಖಕ್ಕೆ ಮಸಿ ಬೆಳೆದಿರೋ ಮಗಳ ಬಗ್ಗೆನೇ ಇಷ್ಟೊಂದು ಅಕ್ಕರೆ. ಇನ್ನೇನಾದರೂ ಅವಳು ನ್ಯಾಯವಾಗಿದ್ದಿದ್ರೆ ರಾಣಿ ಥರ ಮೆರೆಸ್ತಾ ಇದ್ರೋ ಏನೋ. ಅದೇನೋ ಹೇಳ್ತಾರಲ್ಲ, ನಾಯಿ ಒಯ್ದು ಅಂದಣ ಏರ್ಸಿದ್ರೆ ಅದನ್ನೇನೋ ಕಂಡು ಇಳಿ ಬಿದ್ದಿತ್ತಂತೆ. ನಮ್ಮ ಪ್ರಶಾಂತ ಅವಳನ್ನು ರಾಣಿ ಹಾಗೇನೆ ಬಾಳಿಸ್ತಿದ್ದ. ಅದಕ್ಕೂ ಪುಣ್ಯ ಬೇಕಲ್ಲ, ತಾನು ಹಾಳಾಗೋದಲ್ಲದೆ ನಮ್ಮನ್ನು ಬೀದಿಗೆ ತಂದ್ಲು. ಲಟಿಕೆ ಮುರಿಯುತ್ತಾ ಬೈದಾಡುತ್ತಿದ್ದರು ನಾಗಮ್ಮ. ಇತ್ತ ಮನೆ ಬಿಟ್ಟು ಹೋದ ಮಗಳ ಬಗ್ಗೆ ಯಾವ ಸುದ್ದಿಯೂ ತಿಳಿಯದೆ ಚಡಪಡಿಸುತ್ತಿದ್ದರು ರಾಮಕೃಷ್ಣಯ್ಯ. ಸರಿಯು, ಬನ್ನಿ ಡಾಕ್ಟ್ರ್ ಹತ್ರ ಹೋಗಿ ಬರೋಣ. ಈಗ ಹೊರಟ್ರೆ ಊಟದ ಸಮಯದ ಹೊತ್ತಿಗೆ ಮನೆಗೆ ವಾಪಸ್ ಬಂದುಬಿಡ್ಬೋದು ಎಂದು ಹೇಳಿದ ಅರುಣ ಹೆಜ್ಜೆ ಎತ್ತಿಡಲಾಗದೆ ಒದ್ದಾಡುತ್ತಿದ್ದ ಸರಿಯುವನ್ನು ಎತ್ತಿಕೊಳ್ಳಲು ಹೋದನು. ಸರಯುವಿಗೆ ಮುಜುಗರವಾಗಿ, ಬೇಡ ಅರುಣ್, ನಾನು ನಡ್ಕೊಂಡೇ ಬರ್ತೀನಿ ಎಂದಳು. ಅಷ್ಟರಲ್ಲಿ ಮಾಯಾ ವೀಲ್ ಚೇರ್ ಜೊತೆಗೆ ಬಂದಿದ್ದಳು. ಸರಿಯು, ನೀವು ಇದರ ಮೇಲೆ ಕೂತ್ಕೊಂಡು ಹೋಗ್ಬೋದು. ಪೊನ್ನಿ, ಲಕ್ಷ್ಮಿ ಬನ್ನಿ, ಸರಿಯುಗೆ ಇದ್ರ ಮೇಲೆ ಕೂರಿಸೋಕೆ ಹೆಲ್ಪ್ ಮಾಡಿ ಬನ್ನಿ ಎಂದಳು. ಅಷ್ಟರಲ್ಲೇ ಮಾಯಾಳ ಫೋನ್ ರಿಂಗಾದ್ದರಿಂದ ಫೋನ್ ಹಿಡಿದು ಅಲ್ಲಿಂದ ನಡೆದಳು ಮಾಯಾ. ವೀಲ್ಚೇರ್ ಸಹಾಯದಿಂದ ಜೀಪಿನವರೆಗೂ ಹೋದ ಸರಿಯುವಿಗೆ ಮತ್ತೆ ಜೀಪ್ ಹತ್ತಲು ಬೇರೆಯವರ ಸಹಾಯವೇ ಬೇಕಾಯಿತು.
ಪೊನ್ನಿ ಹಾಗೂ ಲಕ್ಷ್ಮಿ ಇಬ್ಬರೂ ಸೇರಿ ಸರಯುವನ್ನು ಜೀಪ್ ಒಳಗೆ ಕೂರಿಸುತ್ತಿದ್ದರೆ ಅಷ್ಟೂ ಹೊತ್ತು ಅರುಣ ಸರಯುವಿನ ಕೈ ಹಿಡಿದುಕೊಂಡೇ ನಿಂತಿದ್ದ. ಇದನ್ನು ಮನೆಯ ಒಳಗಿನಿಂದಲೇ ಗಮನಿಸುತ್ತಿದ್ದ ಸುಮಂತನ ಅವಡುಗಳು ಬಿಗಿದಿದ್ದು ಮುಷ್ಟಿ ಕಟ್ಟಿ ತನ್ನ ಕೋಪ ನಿಯಂತ್ರಿಸುತ್ತಿದ್ದನು. ಸರಯುವಿನ ಕಣ್ಣು ಸುಮಂತನಿಗಾಗಿ ಅರಸುತ್ತಿದ್ದವು. ಅವನನ್ನು ಅಲ್ಲೆಲ್ಲೂ ಕಾಣದೆ ನಿರಾಸೆಯಿಂದ ಕಣ್ಣು ಬಾಗುವ ವೇಳೆಗೆ ಜೀಪಿನ ಡ್ರೈವರ್ ಸ್ಥಾನದಲ್ಲಿ ಸುಮಂತ್ ಬಂದು ಕುಳಿತಾಗಿತ್ತು. ಅವನನ್ನು ಅಲ್ಲಿ ಕಂಡ ಸರಯು ಮನ ನೆಮ್ಮದಿಯನ್ನು ಕಂಡರೆ ಮೊಗ ನಸುನಾಚಿಕೆಯಿಂದ ಬಾಗಿತ್ತು. ಓಹ್ ಬ್ರೋ, ನೀನು ಸರಯು ಜೊತೆ ಹೋಗ್ತೀಯಾ? ಮತ್ತೆ ಅರುಣ್ ಯಾಕೆ ಬೇಕು? ಅವನು ನನ್ನ ಜೊತೆ ಫ್ಯಾಕ್ಟ್ರಿಗೆ ಬರಲಿ ಎಂದ ಸುಶಾಂತ್. ಸುಮಂತ್ ಸರಯು ಜೊತೆ ಹೊರಟಿದ್ದು ಕಂಡು ಅರುಣನಿಗೆ ನಿರಾಸೆಯಾಗಿತ್ತು. ಸರಯುವಿನ ಮುಖ ಬಾಗಿದ್ದರಿಂದ ಅವಳ ಮುಖಭಾವ ಏನೆಂಬುದು ಅರುಣನಿಗೆ ತಿಳಿಯಲಿಲ್ಲ. ಲಕ್ಷ್ಮೀ ಕೂಗಿದ ಸುಮಂತ್. ಲಕ್ಷ್ಮಿ ಬಂದು ಜೀಪನ್ನೇರಿದರು. ಜೀಪ್ ಬೃಂದಾವನದ ಅಂಗಳ ಬಿಡುವ ವೇಳೆಗೆ ಮಾಯಾ ಅಲ್ಲಿಗೆ ಬಂದಳು. ಅಂಗಳದಲ್ಲೇ ನಿಂತಿದ್ದ ಅರುಣನನ್ನು ಕಂಡು ಹಾಸ್ಪಿಟ್ಲಿಗೆ ಹೋಗಲಿಲ್ವಾ ಎಂದು ಕೇಳಿದಾಗ ಸುಮಂತ್ ಸರ್ ಹೋದರು ಎಂದ ಬಾಡಿದ ದನಿಯಲ್ಲಿ. ಮಾಯಾಳ ಕಣ್ಣು ಕೆಂಪಗಾಗಿದ್ದು ಕಂಡು ಸುಶಾಂತ್ ತುಟಿ ಕೊಂಕಿಸಿ ನಗುತ್ತಾ, ಅರುಣ್ ನೀವಿನ್ನೂ ಇಲ್ಲೇ ಇದ್ದೀರಾ? ನೀವು ಫ್ಯಾಕ್ಟ್ರಿ ಕಡೆ ಹೋಗಿರಿ, ನಾನು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೋದನು. ಆಸ್ಪತ್ರೆಗೆ ತಲುಪಿದ ಮೇಲೆ ವೀಲ್ಚೇರ್ನ ಅಗತ್ಯ ಸರಯುವಿಗೆ ಬೀಳಲೇ ಇಲ್ಲ. ಸರಯುವನ್ನು ಹೂವಿನ ದಂಡೆಯಂತೆ ಸಲೀಸಾಗಿ ಹೊತ್ತು ತಿರುಗಿದನು ಸುಮಂತ್. ಸರಯು ಸುಮಂತನ ಬಾಹುಗಳಲ್ಲಿ ಭದ್ರತೆಯ ಭಾವ ಅನುಭವಿಸಿದಳು. ಹೇರ್ಲೈನ್ ಫ್ರ್ಯಾಕ್ಚರ್ ಆಗಿದೆ, ಮೂರು ವಾರ ಪ್ಲಾಸ್ಟರ್ ಹಾಕಬೇಕು ಆ ಕಿರುಬೆರಳಿಗೆ. ಆ ಪಾದದ ಮೇಲೆ ಜಾಸ್ತಿ ಭಾರ ಹಾಕಬೇಡಿ ಮತ್ತು ನೀರು ಬೀಳಿಸಬೇಡಿ ಎಂದರು ಎಕ್ಸ್ರೇ ನೋಡಿದ ಡಾಕ್ಟರ್. ಮಾತ್ರೆ ಮತ್ತು ಔಷಧಿಗಳ ಜವಾಬ್ದಾರಿ ಲಕ್ಷ್ಮಿಗೆ ವಹಿಸಿ ಸರಿಯುಳನ್ನು ಮನೆಗೆ ತ ಕರೆತಂದ ಸುಮಂತ್. ಸರಿಯುವನ್ನು ಮಂಚದ ಮೇಲೆ ಮಲಗಿಸುವಾಗ ಅವಳ ದಿಂಬಿನ ಅಡಿಯಿಂದ ಹೊರಗೆ ಇಣುಕುತ್ತಿದ್ದ ಗುಲಾಬಿ ಹೂವಿನ ಪಕಳೆಗಳು ಸುಮಂತನ ಕಣ್ಣಿಗೆ ಬಿದ್ದಿತು. ಅದನ್ನು ನೋಡುತ್ತಲೇ ಅವನ ತುಟಿಗಳು ಬಿರಿದರೆ ಸರಯುವಿನ ದೃಷ್ಟಿ ನಾಚಿಕೆಯಿಂದ ನೆಲೆಸೇರಿತು. ಆಗೋದೆಲ್ಲ ಒಳ್ಳೆಯದಕ್ಕೆ, ಜಾಸ್ತಿ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಬೇಡ, ಟೇಕ್ ರೆಸ್ಟ್ ಎಂದು ಹೇಳಿ ಮೃದುವಾಗಿ ಅವಳ ಕೆನ್ನೆ ತಟ್ಟಿ ಹೊರಹೋದನು ಸುಮಂತ್. ಉತ್ಸಾಹದಿಂದ ಸಿಳ್ಳೆ ಹಾಕುತ್ತಾ ಮಹಡಿ ಹತ್ತಿ ಹೋದ ಸುಮಂತನನ್ನು ಕಂಡು ಸುಶಾಂತ್ ಖುಷಿಪಟ್ಟರೆ ಮಾಯಾ ಸಿಟ್ಟಿನಿಂದ ಕುದಿಯುತ್ತಿದ್ದಳು. ಸುಷ್ಮಾ ಮಾತ್ರ ಸುಮಂತನ ನಡವಳಿಕೆಯಿಂದ ಆತಂಕಕ್ಕೆ ಒಳಗಾದಳು. ಆಸ್ಪತ್ರೆಗೆ ಹೋಗಿ ಬಂದದ್ದಕ್ಕೋ ಅಥವಾ ಔಷಧಿಯ ಪ್ರಭಾವವೋ ಸರಯು ನಿದ್ದೆ ಮಾಡಿದ್ದಳು. ಸುಮಂತ್, ಊಟ ಮಾಡ್ಬಾ ಎಂದು ಕರೆಯುತ್ತಾ ಬಂದಳು ಮಾಯಾ. ಬೇಡ ಮಾಯಾ, ಯಾಕೋ ಹಸ್ವೇನೇ ಇಲ್ಲ ಎಂದು ಹೇಳಿ ಮಲಗಿಬಿಟ್ಟನು ಸುಮಂತ್. ಅಸಹಾಯಕತೆಯಿಂದ ಮಾಯಾಳ ಕಣ್ಣು ತುಂಬಿ ಬಂದದ್ದು ಅವನ ಗಮನಕ್ಕೆ ಬಾರದೇ ಇದ್ದರೂ ಸುಷ್ಮಾಳ ಗಮನಕ್ಕೆ ಬಂದಿತು.
ಸರಿಯು ಪ್ರಾಣಕ್ಕೆ ಸಂಚಕಾರ ತರೋದು ಅವ್ರ ಉದ್ದೇಶ ಅಲ್ಲ ಅನಿಸುತ್ತೆ ಸುಮಂತ್. ಅವಳ ಮೂಲಕ ನಮಗೆ ಬೆದರಿಕೆ ಹಾಕೋದು ಅವರ ಹವಣಿಕೆ ಅನಿಸುತ್ತೆ. ಸುಮಂತನ ಇನ್ಬಾಕ್ಸ್ನಲ್ಲಿ ಬಂದ ಮೆಸೇಜ್ ಓದಿದ ಸುಮಂತ್, ಬಟ್ why Sarayu? ಅವಳಿಗೂ ಈ ಮನೆಗೂ ಏನು ಸಂಬಂಧ? ಆತಂಕದಿಂದ ಟೈಪಿಸಿದ. ಅವಳಿಂದ ಅವರಿಗೆ ಏನೋ ಅಪಾಯ ಎದುರಾಗಿದೆ ಅನಿಸುತ್ತೆ, ಅತ್ತಲಿಂದ ಮೆಸೇಜ್ ಬಂದಿತ್ತು. ಅವಳಿಂದ ಎಂಥ ಅಪಾಯ? ಅವಳಿಗೆ ಇಲ್ಲಿ ನಡೀತಾ ಇರೋದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸುಮಂತ್ ಕಳಿಸಿದ ಮೆಸೇಜ್ ಓದಿದ ಎದುರಿನ ವ್ಯಕ್ತಿ, ಗೊತ್ತಿಲ್ಲದೆ ಇರೋದ್ರಿಂದನೇ ಇನ್ನೂ ಬದುಕಿದಾಳೆ ಅನಿಸುತ್ತೆ. ಇದು ಅವಳಿಗಲ್ಲ, ಅವಳ ಮೂಲಕ ನಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅನಿಸುತ್ತೆ. ಮೂರನೇ ವ್ಯಕ್ತಿ ಕೂಡ ಇಬ್ಬರ ಚಾಟಿಂಗ್ ಮಧ್ಯೆ ಸೇರಿಕೊಂಡಿತ್ತು. ಏನು ನಡೀತಾ ಇದೆಯೋ ಏನೂ ಗೊತ್ತಾಗ್ತಾ ಇಲ್ಲ. ನಾನು ಮಹಡಿ ಮೇಲೆ ಹೋಗಿ ನೋಡಿದೆ, ಅಲ್ಲಿ ಯಾವ ಪಾರ್ಟ್ ಕೂಡ ಅಳೆದಾಡಿಲ್ಲ, ಬೇರೆ ಪಾರ್ಟ್ಗಳು ಎಲ್ಲೂ ಕಾಣಿಸ್ಲೂ ಇಲ್ಲ, ಸುಮಂತ್ ಇಬ್ಬರಿಗೂ ತಿಳಿಸಿದ. ಮೂರು ದಿನಗಳ ಹಿಂದೆ ಪಾರ್ಟ್ಗಳು ಬಂದಿದ್ದು ನೆನಪಿಲ್ವಾ? ಎಷ್ಟು ಬಂದಿದೆ, ಎಲ್ಲೆಲ್ಲಿಟ್ಟಿದ್ದಾರೆ ಅಂತ ನಾವು ಯಾರಾದರೂ ಗಮನ ಕೊಟ್ಟಿದ್ದೀವಾ? ಮೂರನೇ ವ್ಯಕ್ತಿ ಕೇಳಿದಾಗ ಉಳಿದಿಬ್ಬರ ಉತ್ತರ ಮೌನವೇ ಆಗಿತ್ತು. ಹ್ಞೂ ಸರಿ, ಇದರ ಬಗ್ಗೆ ನೀವಿಬ್ಬರು ವಿಚಾರಿಸೋದು ಬೇಡ, ನಾನು ನನ್ನದೇ ರೀತಿಲಿ ವಿಚಾರಿಸ್ತೀನಿ. ಆದರೆ ಸುಮಂತ್, ಸರಿಯು ಇಲ್ಲಿದ್ದರೆ ಅಪಾಯ, ಅವಳನ್ನು ಇಲ್ಲಿಂದ ದೂರ ಕಳಿಸ್ಬಿಡು. ಮೆಸೇಜ್ ಓದಿದ ಸುಮಂತ್ ನಿಟ್ಟುಸಿರು ಬಿಟ್ಟು ಸರಿ ಎಂದು ಮೆಸೇಜ್ ಕಳಿಸಿದ. ಅಪ್ಪು ವಿಷಯ ಏನು ಮಾಡೋದು? ಅವನ ಆರೋಗ್ಯ ಯಾಕೋ ದಿನೇ ದಿನೇ ಹದಗೆಡ್ತಾ ಇದೆ ಅನ್ನಿಸ್ತಿದೆ ಎಂದ ಸುಮಂತ್. ಅದಕ್ಕೊಂದು ದಾರಿ ಆಗುತ್ತೆ, ನಾಳೆನೇ ಬಂದ ಉತ್ತರ ಕಂಡು ಸಮಾಧಾನದ ನಿಟ್ಟುಸಿರು ಬಿಟ್ಟ ಸುಮಂತ್. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಕೇಳುಗರೆ, ಸುಮಂತ್ ಜೊತೆ ಮೆಸೇಜ್ನಲ್ಲಿ ಮಾತಾಡ್ತಾ ಇದ್ದವರು ಯಾರಿರಬಹುದು ಅನಿಸುತ್ತೆ ನಿಮಗೆ? ಗೆಸ್ ಮಾಡಿ ಉತ್ತರನ ಕಮೆಂಟ್ನಲ್ಲಿ ತಿಳಿಸ್ತೀರಾ ಅಲ್ವಾ? ಮುಂದಿನ ಸಂಚಿಕೆ ಪ್ರಕಟವಾದ ಕೂಡಲೇ ನಿಮಗೆ ತಿಳಿಯಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.